ಎಲ್ಲರಿಗೂ ನಮಸ್ಕಾರ. ನವರಾತ್ರಿಯ ಐದನೇ ದಿನದಂದು ನಾವು ಸ್ಕಂದಮಾತ ದೇವಿಯನ್ನು ಪೂಜೆ ಮಾಡ್ತೀವಿ. ಹಾಗಾಗಿ ಸ್ಕಂದಮಾತ ದೇವಿಯನ್ನು ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು, ಹಾಗೆ ಯಾವ ವಿಧಾನದಲ್ಲಿ ಪೂಜೆ ಮಾಡಬೇಕು, ಅದರ ಮಹತ್ವಗಳೇನೇನಿದೆ, ಯಾವ ಮಂತ್ರವನ್ನು ಪಠಿಸಬೇಕು, ರಂಗೋಲಿ ಯಾವುದು ಬಿಡಬೇಕು ಎಲ್ಲದನ್ನು ಇವಾಗ ನೋಡೋಣ. ದುರ್ಗಾದೇವಿಯ ಐದನೇ ರೂಪವಾದ ಸ್ಕಂದಮಾತ ದೇವಿಯನ್ನು ನಾವು ಪೂಜೆ ಮಾಡ್ತೇವೆ. ಶಾಸ್ತ್ರದ ಪ್ರಕಾರ ನೋಡೋದಾದರೆ ಸ್ಕಂದಮಾತ ದೇವಿಯು ತನ್ನ ಭಕ್ತರನ್ನು ಸ್ವಂತ ಮಕ್ಕಳಂತೆ ರಕ್ಷಿಸ್ತಾಳೆ ಅಂತ ಹೇಳ್ತಾರೆ. ಹಾಗೆ ಪ್ರೀತಿ ವಾತ್ಸಲ್ಯವನ್ನು ಕೂಡ ನೀಡುತ್ತಾಳೆ. ಸ್ಕಂದಮಾತ ದೇವಿಯನ್ನು ಪೂಜಿಸುವಂತಹ ಭಕ್ತರಿಗೆ ಅವರ ನಕಾರಾತ್ಮಕತೆಗಳೆಲ್ಲವೂ ದೂರವಾಗಿ ಹಾಗೆ ಅಪೇಕ್ಷಿತ ಫಲಿತಾಂಶಗಳು ದೊರೆಯುತ್ತೆ ಅಂತಲೇ ಕೂಡ ಹೇಳ್ತಾರೆ. ಹಾಗೆ ಯಶಸ್ಸು ಕೂಡ ಪಡೆದುಕೊಳ್ತಾರೆ ಅವರ ಜೀವನದಲ್ಲಿ ಅನ್ನೋ ನಂಬಿಕೆ ಇದೆ. ಸ್ಕಂದಮಾತ ದೇವಿಯನ್ನು ಪೂಜಿಸುವುದಕ್ಕೆ ಇರುವಂತಹ ಶುಭ ಮುಹೂರ್ತಗಳು ಯಾವುದ್ಯಾವುದು ಅಂತ ನೋಡೋಣ. ಬ್ರಹ್ಮ ಮುಹೂರ್ತ ಸೆಪ್ಟೆಂಬರ್ ಇಪ್ಪತ್ತೇಳು ಮುಂಜಾನೆ ನಾಲ್ಕು ಐವತ್ತ್ಮೂರರಿಂದ ಐದು ನಲವತ್ತರವರೆಗೆ ಇರುತ್ತೆ. ಮುಂಜಾನೆ ಸಂಧ್ಯಾ ಮುಹೂರ್ತ ಇದು ಮುಂಜಾನೆ ಐದು ಹದಿನೇಳರಿಂದ ಆರು ಇಪ್ಪತ್ತೆಂಟರವರೆಗೆ ಇರುತ್ತೆ. ಇದು ಅತ್ಯಂತ ಶುಭ ಮುಹೂರ್ತ ಅಂತಲೇ ಹೇಳ್ಬೋದು. ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಐದರಿಂದ ಹನ್ನೆರಡು ಐವತ್ತ್ಮೂರರವರೆಗೆ ಇರುತ್ತೆ. ಇದು ಕೂಡ ಅತ್ಯಂತ ಶುಭ ಮುಹೂರ್ತನೇ ಇರುತ್ತೆ. ಈ ಮುಹೂರ್ತದಲ್ಲೂ ಕೂಡ ನೀವು ಪೂಜೆ ಮಾಡ್ಬೋದು. ಸಂಜೆ ಪೂಜೆ ಮಾಡೋರು ಆರು ಮೂವತ್ತರಿಂದ ಏಳು ನಲವತ್ತೆರಡರವರೆಗೆ ಮಾಡಬಹುದು. ನೈವೇದ್ಯ ಏನಿಡೋದು ಅಂದರೆ ಆ ದಿನ ದೇವಿಗೆ ಬಾಳೆಹಣ್ಣನ್ನು ಅರ್ಪಿಸಲಾಗುತ್ತೆ. ಆಕೆಗೆ ತುಂಬ ಇಷ್ಟ ಅಂತಲೇ ಹೇಳ್ಬೋದು. ಆ ದಿನ ದೇವಿಗೆ ಬಾಳೆಹಣ್ಣಿನ ಪಾಯಸನಾದರೂ ಮಾಡಿ ಅಥವಾ ಬಾಳೆಹಣ್ಣಿನಿಂದ ಸಿಹಿ ತಿಂಡಿಗಳನ್ನು ಮಾಡಿರ್ತಾರಲ್ಲ ಅದನ್ನು ಕೂಡ ಇಡ್ಬೋದು. ಬಾಳೆಹಣ್ಣಿನಿಂದ ಮಾಡಿರುವಂತಹ ಸಿಹಿಯನ್ನು ಇಡೋದ್ರಿಂದ ಅಮ್ಮನವರು ಸಂತೋಷ ಪಡ್ತಾರೆ ಅಂತಲೇ ಹೇಳ್ಬೋದು. ಈ ದಿನ ನೀವು ಬೂದು ಬಣ್ಣದ ಬಟ್ಟೆಯನ್ನು ಧರಿಸುವುದು ತುಂಬಾ ಶುಭ ಅಂತಲೇ ಹೇಳ್ಬೋದು. ಗ್ರೇ ಕಲರ್ ಬಟ್ಟೆಗಳನ್ನು ಧರಿಸಬೇಕು. ತಾಯಿಗೂ ಕೂಡ ಆ ಬಟ್ಟೆನೇ ಇಟ್ಟರೆ ತುಂಬಾ ಒಳ್ಳೆಯದು. ಸ್ಕಂದಮಾತ ದೇವಿಗೆ ಕಮಲದ ಹೂವು, ಗುಲಾಬಿ ಹೂವು ಹಾಗೂ ದಾಸವಾಳದ ಹೂವುಗಳನ್ನು ಅರ್ಪಿಸಬೇಕು. ಹಾಗೆ ಸ್ಕಂದಮಾತ ದೇವಿಯನ್ನು ಯಾವ ರೀತಿಯಲ್ಲಿ ಪೂಜೆ ಮಾಡೋದು ಅಂತ ನೋಡೋಣ. ಬೆಳಗ್ಗೆ ನೀವು ಎದ್ದು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಯನ್ನು ಧರಿಸಿ ನಂತರ ಪೂಜೆ ಮಾಡುವಂತಹ ಜಾಗನೆಲ್ಲ ಸ್ವಚ್ಛಗೊಳಿಸ್ಕೋಬೇಕು. ದೇವಿಗೆ ದೀಪ ಹಚ್ಚಿ ಮಾಲೆ, ಸಿಂಧೂರ, ಸುಮಂಗಲಿಯರು ಬಳಸುವಂತಹ ವಸ್ತುಗಳನ್ನು ಅರ್ಪಿಸಿ. ದೇವಿಗೆ ಐದು ಬಗೆಯ ಹಣ್ಣುಗಳು, ಸಿಹಿಯಾದ ಪಾನ್, ಅಡಿಕೆ, ಏಲಕ್ಕಿ, ಲವಂಗ ಮತ್ತು ಮನೆಯಲ್ಲೇ ತಯಾರಿಸಿದಂತಹ ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕು. ನಂತರ ದುರ್ಗಾ ಸಪ್ತಶತಿ ಅಥವಾ ಲಲಿತ ಸಹಸ್ರನಾಮ ಯಾವುದಾದ್ರೂ ಒಂದನ್ನು ಪಠಿಸಬೇಕು. ದೇವಿಗೆ ಹೇಳುವಂತಹ ಮಂತ್ರವನ್ನು ಕೂಡ ಈಗ ಹೇಳ್ತೇನೆ. ಓಂ ಐಂ ಹ್ರೀಂ ಕ್ಲೀಂ ಸ್ಕಂದಮಾತಾಯೇ ನಮಃ. ಸಿಂಹಾಸನಗತ ನಿತ್ಯಂ ಪದ್ಮಶ್ಚಿತ ಕಾರದ್ವಾಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಆ ದಿನ ದೇವಿಗೆ ಈ ಮಂತ್ರವನ್ನು ಕೂಡ ಪಠಿಸಬೇಕು. ಹಾಗೆ ದೇವಿಗೆ ಯಾವ ರಂಗೋಲಿನ ಬಿಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇಲ್ಲಿ ರಂಗೋಲಿ ಬಿಡಬೇಕಾದ್ರೆ ಸ್ವಲ್ಪ ಏರುಪೇರಾಗಿದೆ, ಹಾಗೆ ನೀವು ಬಿಡಬೇಕಾದ್ರೆ ಒಂದು ಸ್ವಲ್ಪ ನೀಟಾಗಿ ಬಿಡಿ.
ಹಾಗೆ ಅವತ್ತಿನ ಬಣ್ಣವಾದಂತಹ ಬೂದು ಬಣ್ಣವನ್ನು ರಂಗೋಲಿಗೆ ತುಂಬಿ ಹಾಗೆ ಅರಿಶಿನ ಕುಂಕುಮನ ಕೂಡ ಇಡಿ. ಹಾಗೆ ಇನ್ನೊಂದು ಮುಖ್ಯವಾಗಿ ಏನಂದರೆ, ಚತುರ್ಥಿ ತಿಥಿ ಸೆಪ್ಟೆಂಬರ್ ಇಪ್ಪತ್ತಾರರಂದು ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಹಾಗಾಗಿ ಈ ದಿನ ನೀವು ಕೂಷ್ಮಾಂಡ ದೇವಿಯನ್ನು ಕೂಡ ಪೂಜಿಸಬಹುದು. ಪಂಚಮಿ ತಿಥಿ ಸೆಪ್ಟೆಂಬರ್ ಇಪ್ಪತ್ತಾರರಂದು ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷದ ನಂತರ ಪ್ರಾರಂಭವಾಗುತ್ತದೆ ಮತ್ತು ಮುಗಿಯೋದು ಸೆಪ್ಟೆಂಬರ್ ಇಪ್ಪತ್ತೇಳರಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಮುಗಿಯುತ್ತೆ. ಹಾಗಾಗಿ ಈ ದಿನದಿಂದನೂ ಕೂಡ ನೀವು ಸ್ಕಂದಮಾತ ದೇವಿಯನ್ನು ಪೂಜೆ ಮಾಡಬಹುದು ಅಂತ ಹೇಳ್ತಾರೆ. ಆದರೆ ನಾಳೆನೇ ಸ್ಕಂದಮಾತ ದೇವಿಗೆ ಪೂಜೆ ಮಾಡೋದಕ್ಕೆ ತುಂಬಾ ಸೂಕ್ತವಾದ ಸಮಯ ಅಂತಲೇ ಹೇಳ್ಬೋದು. ನಾಳೆ ನೀವು ಮಧ್ಯಾಹ್ನ ಹನ್ನೆರಡು ಗಂಟೆ ಐದು ನಿಮಿಷದ ಒಳಗಡೆನೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಕೆಲವು ಟೈಮು ಕೆಲವ್ರಿಗೆ ಸಮಯಗಳಲ್ಲಿ ಹಾಗೂ ಯಾವ ದಿನ ಯಾವ ದೇವಿಯನ್ನು ಪೂಜೆ ಮಾಡೋದು ಅನ್ನೋದ್ರಲ್ಲಿ ಗೊಂದಲ ಇರುತ್ತದೆ. ಏನು ಗೊಂದಲ ಬೇಡ, ಈ ರೀತಿ ಮಾಡಿ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.